ವರ್ಷದಿಂದ ವರ್ಷಕ್ಕೆ ಸರ್ಕಾರಿ ಶಾಲೆಗಳ ಸಂಖ್ಯೆ ಕಡಿಮೆಯಾಗುತ್ತಲೇ ಇದೆ. ನಾವು ಕಲಿತ ಶಾಲೆಯ ಚಿತ್ರಣವನ್ನು ಮುಂದ್ಯಾವತ್ತೋ ಒಂದು ದಿನ ಕಣ್ತುಂಬಿಕೊಳ್ಳುವುದಕ್ಕೂ ಇರುವುದಿಲ್ಲ ಎನ್ನುವುದು ನೋವಿನ ವಿಷಯವೇ ಹೌದು. ಖಾಸಗಿ ಶಾಲೆಗಳಷ್ಟು ಅನುಕೂಲಗಳನ್ನು ಸರ್ಕಾರಿ ಶಾಲೆಗಳು ಹೊಂದಿಲ್ಲವಾದರೂ ಸರ್ಕಾರಿ ಶಾಲೆಗಳು ಕೆಳಮಟ್ಟದ್ದು ಎಂಬಂತಹ ಮನಸ್ಥಿತಿ ಈಗಲೂ ಹಲವು ಪೋಷಕರದ್ದು. ಇತ್ತೀಚೆಗೆ ಮುಕ್ತಾಯಗೊಂಡ ಮುಂಗಾರು ಅಧಿವೇಶನದಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಮಂಡಿಸಿರುವ ಅಧಿಕೃತ ಮಾಹಿತಿಯಂತೆ 2024ರ ಸಾಲಿನಲ್ಲಿ 4396 ಸರ್ಕಾರಿ ಶಾಲೆಗಳು 10ಕ್ಕಿಂತ ಕಡಿಮೆ ಮಕ್ಕಳ ದಾಖಲಾತಿಯನ್ನು ಹೊಂದಿವೆ. ಈ ಹಿಂದೆ 10ಕ್ಕಿಂತ ಕಡಿಮೆ ಮಕ್ಕಳಿರುವ ಶಾಲೆಗಳನ್ನು ಹತ್ತಿರದಲ್ಲಿರುವ ಮತ್ತೊಂದು ಶಾಲೆಯೊಂದಿಗೆ ವಿಲೀನಗೊಳಿಸಲಾಗುತ್ತಿತ್ತು. ಹೀಗಾಗಿ ಇದೀಗ 4300 ಶಾಲೆಗಳು ಬೀಗ ಹಾಕುವ ಹಂತಕ್ಕೆ ತಲುಪಿವೆ. 2022ರಲ್ಲಿ 0ದಿಂದ 10 ಮಕ್ಕಳಿರುವ ಶಾಲೆಗಳ ಸಂಖ್ಯೆ 1810 ಇತ್ತು. 2023ರಲ್ಲಿ 3646ಕ್ಕೆ ಏರಿಕೆಯಾಗಿತ್ತು. ಈಗ ಒಂದೇ ವರ್ಷದಲ್ಲಿ 700ಕ್ಕೂ ಹೆಚ್ಚು ಶಾಲೆಗಳಲ್ಲಿ ದಾಖಲಾತಿ ತೀವ್ರವಾಗಿ ಕುಸಿತ ಕಂಡಿದೆ. ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಪ್ರಮಾಣ ಹೆಚ್ಚಳಕ್ಕೆ ಸರ್ಕಾರ ಉಚಿತ ಪ್ರವೇಶ, ಉಚಿತ ಸಮವಸ್ತ್ರ, ಉಚಿತ ಪಠ್ಯಪುಸ್ತಕ, ಶೂ, ಸಾಕ್ಸ್, ಮಧ್ಯಾಹ್ನದ ಬಿಸಿಯೂಟ, ಕ್ಷೀರಭಾಗ್ಯ, ಬಾಲಕ ಬಾಲಕಿಯರಿಗೆ ಪ್ರತ್ಯೇಕ ಶೌಚಾಲಯ ಸೇರಿದಂತೆ ಹತ್ತು ಹಲವು ಯೋಜನೆ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಿದ್ದರೂ ದಾಖಲಾತಿ ಪ್ರಮಾಣ ಮಾತ್ರ ಸುಧಾರಿಸುತ್ತಿಲ್ಲ. ಪೋಷಕರು ಆರ್ಥಿಕ ಸಂಕಷ್ಟದಿಂದ ವಲಸೆ ಹೋಗುತ್ತಿರುವುದು ಪ್ರತಿ ವರ್ಷ ವಿದ್ಯಾರ್ಥಿಗಳ ದಾಖಲಾತಿ ಕುಸಿತಕ್ಕೆ ಪ್ರಮುಖ ಕಾರಣ ಎಂದು ಶಿಕ್ಷಣ ಇಲಾಖೆ ಹೇಳಿದೆ. ಸರ್ಕಾರ ಹೇಳುತ್ತಿರುವ ಕಾರಣ ಇದಾಗಿದ್ದರೂ ನಿಜಕ್ಕೂ ಚಿಂತಿಸಲೇಬೇಕಾದ ಸರದಿ ಗ್ರಾಮೀಣ ಪ್ರದೇಶದವರದ್ದು. ಹಳ್ಳಿಗಳಲ್ಲಿ ಸಮರ್ಥ ಶಾಲೆಗಳು, ಉತ್ತಮ ಶಿಕ್ಷಕರು, ಸರ್ಕಾರದ ಹತ್ತಾರು ಯೋಜನೆಗಳ ನಡುವೆಯೂ ಪಟ್ಟಣ ಪ್ರದೇಶದ ಖಾಸಗಿ ಶಾಲೆಗಳತ್ತ ಆಕರ್ಷಣೆ ಹೆಚ್ಚುತ್ತಲೇ ಸಾಗಿದೆ. ನಮ್ಮದೇ ಊರಿನ ಶಾಲೆಗಳ ಅಭಿವೃದ್ಧಿ, ಬೇಕು ಬೇಡಗಳಿಗೆ ಸರಿಯಾಗಿ ಸ್ಪಂದಿಸದೇ ಇರುವುದು, ನಾವು ಅದೇ ಶಾಲೆಗಳಲ್ಲಿ ಓದಿದ್ದರೂ ನಮ್ಮ ಮಕ್ಕಳು ಖಾಸಗಿ ಶಾಲೆಯಲ್ಲಿ ಓದುವುದೇ ಪ್ರತಿಷ್ಠೆಯ ವಿಚಾರ, ಹಾಗಿದ್ದಾಗ ಮಾತ್ರ ಯಶಸ್ವಿಯಾಗುತ್ತಾರೆ ಎಂಬಂತಹ ಭ್ರಮೆಗಳೂ ಈ ಸ್ಥಿತಿಗೆ ಪರೋಕ್ಷ ಕಾರಣವೆನ್ನಬಹುದು. ಕೆಲವು ಸಂದರ್ಭಗಳಲ್ಲಿ ಖಾಸಗಿ ಶಾಲೆಗಳನ್ನೇ ಮೊರೆ ಹೋಗಬೇಕಾದದ್ದು ಅನಿವಾರ್ಯ. ಆದರೆ ಮನೆಯ ಸಮೀಪದಲ್ಲೇ ಸರ್ಕಾರಿ ಶಾಲೆ ಇದ್ದರೂ ಖಾಸಗಿ ಶಾಲೆಗಳ ಮೊರೆ ಹೋಗುವುದು ಎಷ್ಟರ ಮಟ್ಟಿಗೆ ಸರಿ ಎನ್ನುವುದನ್ನು ಆಲೋಚಿಸಲೇಬೇಕಾದ ವಿಷಯ.